Sir, no second thing.
ಹ್ಞೂ
He didn't say anything about ಅಷ್ಟು ಕೊಡಿ ಇಷ್ಟು ಕೊಡಿ ಅಮೌಂಟ್, ನಥಿಂಗ್. ಫಸ್ಟ್ ಅವ್ರ ಫೋಟೋ ಕಳಿಸಿ, that is very important ಅಲ್ವಾ?
ಓಕೆ ಓಕೆ ಹ್ಞೂ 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 ಹೌದು. ಹಾಂ
ಸೊ ಅದು ಆಮೇಲೆ ನಾನು ಕಳಿಸಿದೆ, ಅವ್ರಿಗೆ ಫೋಟೋ ಕಳಿಸಿದೆ.
ಹ್ಞೂ ಹ್ಞೂ
Sir, he was in I C U.
I C U ತುಂಬ ಸೀರಿಯಸ್ ಇದ್ದಾರೆ.
I C U condition was very bad.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಊಟನೇ ಊಟನೇ ಹೋಗ್ತಿಲ್ವಲ್ಲ. So day by day was literally going down.
ಹ್ಞೂ ಹ್ಞೂ
ಸೊ ಆಮೇಲೆ ಸರ್ಗೆ ಹೇಳಿದ್ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಹಿಂಗಿದೆ, ನಾನು I with him, so his condition is very bad, ನೀವೇ ಏನಾದ್ರು ಒಂದು ಮಾಡಿ ಚೆಕ್ ಮಾಡಿ, ನನಗೂ ಅನಿಸ್ತಾ ಇದೆ, look at his face and on body language ನೋಡಿದ್ರೆ something is seriously wrong which is not related to medical ಅಂತ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಸರ್ ಹೇಳಿದ್ರೆ ತಲೆ ಕೆಡ್ಸ್ಕೊಬೇಡಿ, ನಾನು ಚೆಕ್ ಮಾಡಿ ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಆ ಮೂಮೆಂಟ್ ಇಂದ ಕಂಟಿನ್ಯೂಸ್ಲಿ ನನಗೆ ಭಗವಾನ್ ಸರ್, ಸಿ ನೀವು ಯಾವ talk about medical science technology ಇದೆಲ್ಲ ಬಿಟ್ಟು ಇನ್ನೊಂದೇನೋ ಇದೆ ಸರ್, ಅದನ್ನ ಡಾಕ್ಟರ್ಸ್ ಮಾಡಕ್ಕಾಗಲ್ಲ.
ಹ್ಞೂ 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 <laughs> ಆಗಲ್ಲ.
That's what I saw in front of my eyes.
Super sir.
ನಾನಿವತ್ತು ಏನು ಇದನ್ನ ವಿಡಿಯೋ ವಾಚ್ ಮಾಡ್ತಿದಾರಲ್ಲ ವೀಕ್ಷಕರಿಗೆ ಹೇಳೋದೊಂದೇ, ಸಿ ಎಲ್ರು ಎಜುಕೇಟೆಡ್ಸ್ ಇದಾರೆ, ಎಲ್ರಿಗೂ ದುನಿಯಾ ಗೊತ್ತಿದೆ, ಎಲ್ರು ಟೆಕ್ನಾಲಜಿ ಮಾತಾಡ್ತಾರೆ, ಸೈನ್ಸ್ ಮಾತಾಡ್ತಾರೆ, ಮೆಡಿಕಲ್ ಮಾತಾಡ್ತಾರೆ, ಬಟ್ ಇದೆಲ್ಲ ಬಿಟ್ಟುನು ಒಂದಿದೆ, that something which medical cannot cure.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು.
ಅದು ಭಗವಾನ್ ಸರ್ ಅಂತವ್ರಿಗೆ ಒಂದಿದೆ.
ಹ್ಞೂ ಹ್ಞೂ
ಅದನ್ನ ರೈಟ್ ಟೈಮ್ ಅಲ್ಲಿ ರೀಚ್ ಔಟ್ ಆದ್ರೆ will get ಸೊಲ್ಯೂಷನ್.
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ ಭಗವಾನ್ ಸರು ಒಬ್ಬರು ಕೇಸ್ ಅಟೆಂಡ್ ಮಾಡಿದರು. ಅವ್ರನ್ನ ಅವ್ರ ಸ್ನೇಹಿತರು ನಮ್ಮ ಜೊತೆ ಮಾತಾಡೋಕ್ಕೆ ಲೈನಲ್ಲಿದ್ದಾರೆ. ಫಸ್ಟ್ ಮಾತಾಡಿಸ್ತೀನಿ, ಆಮೇಲೆ ಅದು ಏನು ಸಮಸ್ಯೆ ಭಗವಾನ್ ಸರ್ ಹೇಳ್ತಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ. ನಮಸ್ತೆ ಅರವಿಂದ್ ಸರ್, ಹೇಗಿದ್ದೀರಾ?
ಆರಾಮಿದ್ದೀವಿ, ನೀವು ಆರಾಮಿದ್ದೀರಾ?
Good good good, thanks, fine sir.
Okay.
ಮೊದಲು ನಾನು ಶುರು ಮಾಡೋದಕ್ಕಿಂತ ಮೊದಲೇ ಭಗವಾನ್ ಸರ್ಗೆ ಒಂದು ದೊಡ್ಡ thanks ಹೇಳ್ಬಿಡ್ತೀನಿ, ಇಲ್ಲಿಂದಲೇ ನಮಸ್ಕಾರ ಹೇಳ್ಬಿಡ್ತೀನಿ.
ಹಾಂ ಸರ್. <laughs> ಓಕೆ Okay sir.
So ಯಾಕಪ್ಪ ಅಂದ್ರೆ ನಾನು ಅವ್ರನ್ನ ರೀಚ್ ಔಟ್ ಆಗಿದ್ದು ನಿಮ್ಮ ವಿಡಿಯೋಗಳನ್ನ ವಾಚ್ ಮಾಡಿನಿ.
ಹ್ಞೂ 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 ಹ್ಞೂ
ಸೊ it was time ಅಷ್ಟೇ. ನಾನು ವಾಚ್ ಮಾಡ್ತಾ ಇರ್ಬೇಕಾದ್ರೆ ಅನ್ನಿಸ್ತಾ ಇತ್ತು ಏನಿರ್ಬೋದು ಅಂತ, ಒಂದ್ ರೀತಿ ಕ್ಯಾಶುಯಲ್ ಆಗಿ ನೋಡಿದಾಗ ಏ ಹಾ ಏನೋ ಇರ್ಬೋದು ಬಿಡು ಅಂತ.
ಹ್ಞೂ ನಮ್ಮ ನಿಮ್ಗೇನೋ ಡೌಟ್ಸ್ ಇದೆ. ಹ್ಞೂ ಹ್ಞೂ ಓಕೆ.
ಬಟ್ ನಾವು ಅದನ್ನ ಕಣ್ಣಾರೆ ನೋಡಿದಾಗ ಯಾರೋ ನಮ್ಮಲ್ಲೇ ಒಬ್ರಿಗೆ ಅದು ಕ್ಯೂರ್ ಆದಾಗ ಅದ್ರದ್ದು ನಿಜವಾಗ್ಲೂ ಓಕೆ ಸಮಥಿಂಗ್ is there ಅವಾಗ ನನಗೆ ಅದು ರಿಯಲೈಸ್.
ಹ್ಞೂ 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 <laughs> ಕ್ಲಾರಿಟಿ ಸಿಕ್ಬಿಡ್ತು.
ಆಮೇಲೆ it was very critical time sir.
ಹ್ಞೂ ಹಾಂ ಹಾಂ ಹಾಂ
ಅದೇನೋ ಫಾರ್ಚುನೇಟ್ ಅನ್ನೋ ತರ ಅದು
ಹಾಂ
you was suffering a lot.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ಇನ್ನೊಂದೇನಂದ್ರೆ ಗೊತ್ತಿತ್ತು ಅವ್ರದ್ದು ಏನೋ ಫ್ಯಾಮಿಲಿನಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಎಲ್ಲ ಇದೆ, ಪ್ರಾಬ್ಲಮ್ಗಳೆಲ್ಲ ಈ ತರ ಆಗ್ತಾ ಇರತ್ತೆ ಅಂತ.
ಹ್ಞೂ ಹ್ಞೂ ಓಕೆ.
ಹಂಗಾಗಿ ನಾನು ಲಾಸ್ಟ್ ಟೈಮ್ ಮೀಟ್ ಆದಾಗ it was just ಹುಷಾರಿಲ್ಲ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ
ಬಟ್ ಅಲ್ಲಿ ಹೋಗಿ ಮೀಟ್ ಮಾಡಿದಾಗ condition was bad.
ಹ್ಞೂ Okay, ಏನಾಗಿತ್ತು ತಿಳಿಸಿ ಸರ್ ಫಸ್ಟ್.
Okay okay
ಅದು ಯಾರಿಗೆ, ನಿಮ್ಮ ಸ್ನೇಹಿತರಂದರೆ ಯಾವ ಥರ ಏನಾಗಿತ್ತು ಅವ್ರಿಗೆ, ಆ ಸಮಸ್ಯೆ ತಿಳಿಸಿ sir.
sir actually out of station ನಾನು ಆಕ್ಚುಲಿ ನಮ್ಮ ಊರಿಗೆ ಹೋಗಿದ್ದೆ.
ಹ್ಞೂ
I don't want to take ಅದು ನೇಮ್ ಊರ್ದೆಲ್ಲ ಅದನ್ನ ಜಸ್ಟ್ ಫಾರ್ ಇದು.
ಓಕೆ, ಬೇಡ.
ಅಲ್ಲಿ ಏನಾಯ್ತು ಅಂತಂದ್ರೆ ಅವ್ರಿಗೆ ಹುಷಾರಿಲ್ಲ ಅಂತ ಗೊತ್ತಾಯ್ತು.
ಹ್ಞೂ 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 ಹ್ಞೂ
ನಾವು ಕ್ಯಾಶುವಲ್ ಆಗಿ ಏನು ಬಿಡು, ನಾರ್ಮಲ್ ಆಗಿ ಏನೋ ತೊಂದರೆ ಇರ್ಬೋದು ಅನ್ಕೊಂಡು ಹೋಗಿ ಮೀಟ್ ಮಾಡಿದ್ವಿ.
ಹ್ಞೂ
ಆಕ್ಚುಲಿ ನೆಕ್ಸ್ಟ್ ಡೇ ಹೋಗಿ ಮೀಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಬಟ್ ಅಲ್ಲಿ ನೋಡಿದಾಗ ಕಂಡೀಷನ್ ವಾಸ್ ವೆರಿ ಬ್ಯಾಡ್.
ಹ್ಞೂ ಹ್ಞೂ
ಅವರು ಟ್ರೀಟ್ಮೆಂಟ್ ತಗೊಂಡಿದ್ದಾರೆ, ಊಟ ಮಾಡಕ್ ಆಗ್ತಾ ಇಲ್ಲ.
ಹ್ಞೂ
ಇವಾಗ suffering from almost two weeks ಅಂತ ಕಾಣುತ್ತೆ.
ಓಕೆ, ಹಾಂ.
Continuous under treatment but no improvement.
ಹ್ಞೂ ಹ್ಞೂ
ನನಗೆ ಅಲ್ಲಿ ಹೋದಾಗ ಸರ್ ಮೆಟ್ ಹಿಮ್, ಒಂದ್ ರೀತಿ I was shocked.
ಹ್ಞೂ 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 ಹ್ಞೂ
ಅಷ್ಟು ಡೌನ್ ಆಗಿ ಹೋಗಿದ್ರು. He was literally not in a position to take any food.
ಹ್ಞೂ ಓಹೋ, ಓಕೆ.
ಲಿಕ್ವಿಡ್ ಅಲ್ಲೇ ಹಂಗೆ ತಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾರೋ ಮೆಡಿಕಲ್ ಅಲ್ಲಿ ತೋರಿಸಿದ್ರು, ಡಾಕ್ಟರ್ ಏನೋ ಟ್ರೀಟ್ಮೆಂಟ್ ಕೊಟ್ರು, ಇಂಜೆಕ್ಷನ್ಸ್ ಹೇಳಿದ್ ಕೊಟ್ರು, ಆಮೇಲೆ ಏನೋ ಪ್ರಾಬ್ಲಮ್ ಇದೆ, ಬ್ಲಡ್ ಅಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಿದೆ, ಆ ತರ.
ಹ್ಞೂ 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 Okay.
It's all about medical related.
ಹ್ಞೂ
But ನನಗೆ ಅನ್ಸಿದ್ದು ಏನು ಅಂತಂದ್ರೆ, when I look at him, ಇದರಲ್ಲಿ ಸಮಥಿಂಗ್ is wrong ಅಂತ.
ಹ್ಞೂ ಎಷ್ಟು ಸರ್ ಏಜ್ ಅವ್ರದ್ದು?
So is forty plus.
ಅಂದರೆ ಏನಂತ ಏಜ್ ಆಗಿರೋ ಥರ ಇಲ್ಲ, ಫಿಟ್ನೆಸ್ ಇರಬೇಕಿತ್ತು.
ಹಾ ಇಲ್ಲ, mid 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 age mid age so mid age forty plus years.
ಹ್ಞೂ ಹ್ಞೂ ಹ್ಞೂ
But ಅವಾಗ ಏನಾಯ್ತು ಅನ್ಸೋ ನನಗೆ ಅದು ಫ್ಲಾಶ್ ಆಯ್ತು.
ಹ್ಞೂ
ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಅವ್ರು ಶೇರ್ ಮಾಡಿದ್ದು ಈ ತರ ಏನೋ ತೊಂದರೆಗಳಾಗ್ತಾ ಇದೆ, ಏನೋ ಅವ್ರ property related dispute was going on since long time.
ಹ್ಞೂ ಹ್ಞೂ ಹ್ಞೂ
So ಅವಾಗ ನನಗೆ ಸರ್ ಅನ್ಸಿದ್ದು, ಮುಖ ನೋಡಿದ ತಕ್ಷಣ, ಈಗ ನೀವುಗಳು ಸುಮಾರು ಶೇರ್ ಮಾಡಿದಿರ, ಗುರುಗಳು ಹೇಳಿದಾರ, ಆ ತರ ಇಂಪ್ಯಾಕ್ಟ್ ಇದ್ದಾಗ ಯಾವ ತರ ಇರುತ್ತೆ ಅವ್ರ ಬಾಡಿ ಮೇಲೆ ಅದು ಪರಿಣಾಮಗಳು ಅಂತ.
ಹ್ಞೂ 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 ಹೌದು.
So I thought it's something seriously wrong ಅಂತ.
ಹ್ಞೂ ಹ್ಞೂ
ಸರ್ ಹೇಳ್ತೀನಿ, ನಾನು actually I took him to the hospital.
Okay.
ಅದು ತುಂಬಾ ತೊಂದರೆ ಇದೆ ಇದು, ಇಲ್ಲ ಆಗಲ್ಲ ಮನೇಲಿ ಕೂತ್ಕೊಂಡ್ರೆ ಅಂತೇಳಿ.
ಹ್ಞೂ
because ಅವ್ರಿಗೂ ಹೆಣ್ಮಕ್ಳಿದ್ರು ಮನೇಲಿ, ಪೇರೆಂಟ್ಸ್ ಇಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಈ ತರ ಎಲ್ಲ ಇತ್ತು ಕಂಡೀಷನ್.
ಹ್ಞೂ ಹ್ಞೂ ಹ್ಞೂ
ಸೊ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ, I should thank Bhagavan sir once again.
ಹ್ಞೂ ಹ್ಞೂ ಹ್ಞೂ
Sir call ಮಾಡಿದೆ ಸರ್, ನಿಮ್ದು ಇದನ್ನ ನೋಡ್ಕೊಂಡೇ ನಾನು ಅವ್ರ ನಂಬರ್ನ ಇದು ಮಾಡ್ಕೊಂಡಿದ್ದು.
ಹ್ಞೂ
ಸೊ ಲಕ್ಕಿಲಿ ಇಮಿಡಿಯೇಟ್ಲಿ ಪಿಕ್, ಅವ್ನ hospital ಒಳಗಡೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದಾರೆ. I was just sitting in my vehicle and called Bhagavan sir.
okay. ಹ್ಞೂ ಹ್ಞೂ
ಆಮೇಲೆ ಪಿಕ್ ಮಾಡಿದ್ರು.
ಹ್ಞೂ
ಹೇಳ್ದೆ ಸರ್, ಹಿಂಗೆ ನಾನು ಹೊರಗಡೆ ಊರಿಗೆ ಬಂದಿದ್ದೆ, ನಾನಿರೋದು ಆಕ್ಚುಲಿ ಬೇರೆ ಸಿಟಿನಲ್ಲಿ, ಸೊ ಹಿಂಗಾಗಿದೆ ಅಂತ.
ಹ್ಞೂ
ಅವ್ರು ಇಮಿಡಿಯೇಟ್ ಒಂದೇ ಮಾತು ಹೇಳಿದ್ರು, just send his photo immediately.
ಹ್ಞೂ ಹ್ಞೂ okay. ಹ್ಞೂ
Sir, no second thing.
ಹ್ಞೂ
He didn't say anything about ಅಷ್ಟು ಕೊಡಿ ಇಷ್ಟು ಕೊಡಿ ಅಮೌಂಟ್, ನಥಿಂಗ್. ಫಸ್ಟ್ ಅವ್ರ ಫೋಟೋ ಕಳಿಸಿ, that is very important ಅಲ್ವಾ?
ಓಕೆ ಓಕೆ. ಹ್ಞೂ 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 ಹೌದು ಹೌದು.
ಸೊ ಅದು ಆಮೇಲೆ ನಾನು ಕಳಿಸಿದೆ, ಅವ್ರಿಗೆ ಫೋಟೋ ಕಳಿಸಿದೆ.
ಹ್ಞೂ ಹ್ಞೂ
Sir, he was in I C U.
I C U ತುಂಬ ಸೀರಿಯಸ್ ಇದ್ದಾರೆ.
I C U Condition was very bad.
ಹಾಂ. ಹಾಂ ಹಾಂ.
ಊಟನೇ ಊಟನೇ ಹೋಗ್ತಿಲ್ವಲ್ಲ.
ಹ್ಞೂ ಹ್ಞೂ
ಊಟ ಬರೀ ಲಿಕ್ವಿಡ್ ಅಲ್ಲಿ ಮೆಡಿಸಿನ್ಸ್ ಈ ತರ ತಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೂ ಏನ್ ಮಾಡ್ಬೇಕಂತ ತೋಚ್ತಾ ಇಲ್ಲ.
ಹ್ಞೂ
ಆ, ಯಾರೊಬ್ಬ ಪರಿಚಯದರು, ಯಾರೊಬ್ರು ನರ್ಸ್ ಬಂದು ಇಂಜೆಕ್ಷನ್ ಕೊಟ್ಟಿದ್ದಾರೆ. ಈ ತರ ಆಗಿದೆ ಮನೆಯಲ್ಲೇ.
ಹ್ಞೂ ಹ್ಞೂ ಹ್ಞೂ
So day by day was literally going down.
ಹ್ಞೂ ಹ್ಞೂ
ಸೊ ಆಮೇಲೆ ಸರ್ಗೆ ಹೇಳಿದ್ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಹಿಂಗಿದೆ, ನಾನು I with him, so his condition is very bad, ನೀವೇ ಏನಾದ್ರು ಒಂದು ಮಾಡಿ ಚೆಕ್ ಮಾಡಿ.
ಹ್ಞೂ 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 ಓಕೆ.
ನನಗೂ ಅನಿಸ್ತಾ ಇದೆ, look at his face and on body language ನೋಡಿದ್ರೆ something is seriously wrong which is not related to medical ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಸರ್ ಹೇಳಿದ್ರೆ, ತಲೆ ಕೆಡ್ಸ್ಕೊಬೇಡಿ, ನಾನು ಚೆಕ್ ಮಾಡಿ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸರ್, ಅವರು ಆ ಮೂಮೆಂಟ್ ಇಂದ ಕಂಟಿನ್ಯೂಸ್ಲಿ ನನಗೆ ಭಗವಾನ್ ಸರ್, ಸಿ, ನೀವು ಯಾವ talk about medical science, technology, ಇದೆಲ್ಲ ಬಿಟ್ಟು ಇನ್ನೊಂದೇನೋ ಇದೆ ಸರ್, ಅದನ್ನ ಡಾಕ್ಟರ್ಸ್ ಮಾಡಕ್ಕಾಗಲ್ಲ.
ಹ್ಞೂ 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 <laughs> ಆಗಲ್ಲ.
That's what I saw in front of my eyes.
Super sir.
ನಾನಿವತ್ತು ಏನು ಇದನ್ನ ವಿಡಿಯೋ ವಾಚ್ ಮಾಡ್ತಿದಾರಲ್ಲ ವೀಕ್ಷಕರಿಗೆ ಹೇಳೋದೊಂದೇ, ಸಿ, ಎಲ್ರು ಎಜುಕೇಟೆಡ್ಸ್ ಇದಾರೆ, ಎಲ್ರಿಗೂ ದುನಿಯಾ ಗೊತ್ತಿದೆ, ಎಲ್ರು ಟೆಕ್ನಾಲಜಿ ಮಾತಾಡ್ತಾರೆ, ಸೈನ್ಸ್ ಮಾತಾಡ್ತಾರೆ, ಮೆಡಿಕಲ್ ಮಾತಾಡ್ತಾರೆ.
ಹ್ಞೂ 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 ಹೌದು. ಹ್ಞೂ
ಬಟ್ ಇದೆಲ್ಲ ಬಿಟ್ಟುನು ಒಂದಿದೆ, that something which medical cannot cure.
ಹ್ಞೂ ಹೌದು.
ಅದು ಭಗವಾನ್ ಸರ್ ಅಂತವ್ರಿಗೆ ಒಂದಿದೆ.
ಹ್ಞೂ ಹ್ಞೂ
ಅದನ್ನ ರೈಟ್ ಟೈಮ್ ಅಲ್ಲಿ ರೀಚ್ ಔಟ್ ಆದ್ರೆ will get solution.
ಹ್ಞೂ Super. ಹೌದು ಹೌದು.
ಸರ್. ಅದ ಓಕೆ, ಅದಾದ್ಮೇಲೆ so he was in I C U and I was in constant touch with Guruji.
ಹಾಂ. ಹ್ಞೂ ಹ್ಞೂ
Update ಕೊಡ್ತಾ ಇದ್ದೆ, ಸರ್ ಹಿಂಗ್ ಆಗಿದೆ, ಹಿಂಗ್ ಆಗ್ತಾ ಇದೆ ಅಂತ.
Okay.
Sir, within one week I just can't believe myself, it miracle ಅಂತೀವಲ್ಲ, just miracle was happened.
ಹ್ಞೂ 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 ಹ್ಞೂ
So he started recovering. ಆಮೇಲೆ ಸ್ಲೋಲಿ ಏನ್ ಮಾತು ಏನಂತ ಆಡ್ತಿರ್ಲಿಲ್ಲ, ಮೂಮೆಂಟ್ಸ್ ಎಲ್ಲ ಅಷ್ಟೇ ಇತ್ತು ಆ ತರ condition.
ಹ್ಞೂ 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 ಹ್ಞೂ
So doctor started their treatment.
Okay.
ಅವ್ರದ್ದು ಏನಿರುತ್ತೋ ಅದ್ ಮಾಡ್ಕೊಂತ ಇದ್ರು.
ಹ್ಞೂ
But parallelly Bhagavan sir was continuously monitoring.
ಹ್ಞೂ
ಅವ್ರದ್ದು ಕಾನ್ಸ್ಟೆಂಟ್ ಆಗಿ ಫೋಟೋಸ್ ಕೇಳ್ತಾ ಇದ್ರು, ಅದ್ ಕಳಿಸ್ತಾ ಇತ್ತು, ಇದೆಲ್ಲ ಆಯ್ತು sir.
ಹ್ಞೂ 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 ಹ್ಞೂ
One week one week ಅಲ್ಲಿ ಸ್ಲೋಲಿ ಸ್ಟಾರ್ಟೆಡ್ ಕಮಿಂಗ್ ಬ್ಯಾಕ್.
ಹ್ಞೂ ಹ್ಞೂ
ಮಾತಾಡಕ್ ಶುರುವಾದ. ಅವ್ರು ಹೇಳ್ತಾ ಇದ್ರು, ನೋಡಿ ನಾಳೆ at least you will wake up and will ask for food, ಆ ತರ ಅಟ್ಲೀಸ್ಟ್ ಊಟ ಕೇಳ್ತಾರೆ ಅನ್ನೋ ತರ.
ಅಂದರೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನು ಒಂದು ಮಾಹಿತಿ ಕೊಡ್ತಾ ಇದ್ರು ನಿಮಗೆ.
ಅವರು ಗುರುಗಳು ಅವ್ರದ್ದು ಮಾಡ್ಬೇಕಾದ ಪೂಜೆಸ್ ಎಲ್ಲ ಮಾಡಿ ಆದ್ಮೇಲೆ, ಸೊ ಅವ್ರು ರೀಚ್ ಔಟ್ ಆದ್ಮೇಲೆ, ಸರ್ you don't believe, ಗುರುಗಳೇ ನನಗೆ used to call me around night ten o'clock.
ಹಾಂ. ಹ್ಞೂ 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 ಓಕೆ.
ಅವರೇ ಅಷ್ಟೊತ್ತಲ್ಲಿ ಕಾಲ್ ಮಾಡಿದ್ದಾರೆ ಸರ್. ನಾನು I use to hesitate, ಯಾಕಪ್ಪ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಅಂತ.
<laughs> ಸೊ ಅವರೇ ಖುದ್ದು ಸ್ವತಃ ಕೇರ್ ತೊಗೊಂಡು ಹ್ಯಾಂಡಲ್ ಮಾಡಿದ್ದಾರೆ.
ಅವರೇ ಅವರೇ ಕಾಲ್ ಮಾಡಿ ನನಗೆ.
ಹ್ಞೂ
ನಾನು ಹೇಳ್ತಾ ಇದ್ದೆ, ಸರ್ ನೀವು ಸುಮಾರು ಈ ತರ ಅಟೆಂಡ್ ಮಾಡ್ತಾ ಇರ್ತೀರಾ, ಅಷ್ಟೊತ್ತಲ್ಲಿ ಏನ್ ಡಿಸ್ಟರ್ಬ್ ಮಾಡೋದು ಅಂತ.
ಹ್ಞೂ
ನೋ ನೋ ನೋ, ಇಲ್ಲ, ಏನೋ ಒಂದು ಒಳ್ಳೇದಾಗಬೇಕಷ್ಟೇ.
ಹ್ಞೂ ಹೌದು.
ಸಿ, ಅಪಾರ್ಟ್ ಫ್ರಮ್ ದುಡ್ಡು ಇದು ಅದೆಲ್ಲ ಸೈಡ್ಗಿಡೋಣ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ನಾವು ಚೆನ್ನಾಗಿದ್ರೆ ದುಡ್ಡನ್ನು ಗಳಿಸ್ಬೋದು ಎಷ್ಟಾದ್ರೂ ಅಲ್ವಾ?
ಹೌದು ಹೌದು ಸರ್, ಜೀವ ಇಂಪಾರ್ಟೆಂಟು.
ಬಟ್ ಆ ಮೂಮೆಂಟ್ ಅಲ್ಲಿ ಸೊ ನಾನು ಇನ್ನೊಂದ್ಸಲ ಅವ್ರಿಗೆ ಅವ್ರ ಫ್ಯಾಮಿಲಿ ಪರವಾಗಿನೂ thanks ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
Right sir, it was just miracle was happened ಅಂತ ಹೇಳ್ಬೋದು. ಸೊ ಯಾಕಪ್ಪ ಅಂದ್ರೆ ಕ್ಯಾಶುಯಲ್ ಯಾರೇ ವಾಶ್ ಮಾಡಿದ್ರು ಫಸ್ಟ್ ಥಾಟ್ ಬರೋದೇ ಏನೋ ಹೇಳ್ತಾರೆ ಬಿಡಪ್ಪ, ಯಾರಿಗೂ ಏನೋ ಆಗಿರೋದು ಇದೇ ಬರೋದು.
ಸೊ
ಅದು
ಸ್ವತಃ ಸ್ವತಃ ಸಮ್ ತಮಗೆ ಅನುಭವ ಆಗೋವರೆಗೂ ಬೇರೆಯವ್ರದನ್ನು ನಾವು ಯಾವತ್ತೂ ನಂಬೋದಿಲ್ಲ ಸರ್.
correct correct ಹಂಡ್ರೆಡ್ ಪರ್ಸೆಂಟ್. ಅದು ಈ ವಿಚಾರಗಳಲ್ಲಿ ಸ್ವಲ್ಪ ಜನ ಸೆಕೆಂಡ್ ಥಾಟೇ ಜಾಸ್ತಿ, ಸ್ವಲ್ಪ ಸಸ್ಪಿಷಿಯಸ್ ಆಗಿ ನೋಡ್ತಾರೆ, ಓಕೆ ಏನೋ ಬಿಡು ಹಾಗೆ ಅನ್ನೋ ತರ.
ಹೌದು, ಜಾಸ್ತಿ ಇರುತ್ತೆ. ಹೌದು. ಹ್ಞೂ ಹ್ಞೂ
ಸೊ ಬಟ್ ಅದು now is recovering, is discharge. So ಮನೇಲಿದ್ದಾರೆ, is recovering back to slowly normal ಆಗ್ತಾ ಇದ್ದಾರೆ.
ಹ್ಞೂ
Because ತುಂಬಾ ಇಂಪ್ಯಾಕ್ಟ್ ಆಗಿತ್ತು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಟ್ಲೀಸ್ಟ್ ಅದೊಂದು ತುಂಬಾ ಇದಾಯ್ತು sir. It's all happen because of ನಿಮ್ದು ಒಂದು ವಿಡಿಯೋ ಕಾರ್ಯಕ್ರಮಗಳು ಒಂದು point, and apart from that Bhagavan sir immediate ಆಗಿ ಅಟೆಂಡ್ ಮಾಡಿ ಅದನ್ನ ಆ ಮೂಮೆಂಟ್ಗೆ ಅವತ್ತಿಂದಲೇ ಟ್ರೀಟ್ಮೆಂಟ್ ಅದೇನು ಅವ್ರು ಮಾಡ್ಬೇಕು ಅದನ್ನ ಸ್ಟಾರ್ಟ್ ಮಾಡಿ ಸೊ ತುಂಬಾ ಕೇರ್ ಮಾಡಿದೆ ಸರ್.
So ಇದು ಹ್ಞೂ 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 ಹ್ಞೂ
I should very thankful to
so ಈಗ ಈ medical ಡಿಪಾರ್ಟ್ಮೆಂಟಲ್ಲಿ ಏನು ಸರ್ ಹೇಳಿದರು ಅದನ್ನು?
ಸರ್. ಅವರು ಸಿ ಅವ್ರದ್ದು ಟ್ರೀಟ್ಮೆಂಟ್ ಕೊಟ್ಟರು, ಇಂಜೆಕ್ಷನ್ಸ್ ಕೊಟ್ಟರು.
ಹ್ಞೂ
ಸೊ they said like you ಅವ್ರಿಗೆ ಸ್ವಲ್ಪ ಫೀವರ್ ತರ ಜಾಸ್ತಿ ಹೈ ಫೀವರ್ ಆಗಿ ಬ್ರೈನ್ಗೆ ಇದಾಗಿದೆ, ಅಂದ್ರೆ ಬ್ರೈನ್ ಫೀವರ್ ತರ ಟ್ರೈಯಿಂಗ್ ಟು ಗಿವ್.
ಹ್ಞೂ ಹ್ಞೂ ಆ ಥರ ಹೇಳಿದರು.
ಆಮೇಲೆ ಬಾಡಿನಲ್ಲಿ ಬ್ಲಡ್ ಅಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಿದೆ, okay give the medicine injection ಅನ್ನೋ ತರ.
ಹ್ಞೂ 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 okay.
ಸಿ ನಾನು I was watching it. See ಅದು ಏನೇನು ಅವರು ಪ್ರಿಸ್ಕ್ರಿಪ್ಷನ್ಸ್ ಕೊಡ್ತಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗೆ ಅನ್ಸಿದ್ದು ಹಂಡ್ರೆಡ್ ಪರ್ಸೆಂಟ್ this is ಈ ಸೈಡ್ ಇದೆ ಅಂತ.
ಹ್ಞೂ ಅಂದರೆ ನಿಮ್ಗೆ ಅವ್ರನ್ನ ನೋಡಿದ ತಕ್ಷಣವೇ ನಿಮಗೆ ಆ ಫೀಲಿಂಗ್ ಬಂದಿದೆ, ಇದೇನೋ ಬೇರೆ ಇದೆ, ಮೆಡಿಕಲ್ ಬಿಟ್ಟು ಬೇರೆ ಇದೆ ಅಂತ ನಿಮ್ಗೆ ಆ ವ್ಯಕ್ತಿನ ನೋಡಿದ ತಕ್ಷಣ ನಿಮ್ಗೆ ಅನುಭವಕ್ಕೆ ಬಂದಿತ್ತು.
ಸೊ ಗೊತ್ತಾಗೋಯ್ತು sir, I I ಹಂಡ್ರೆಡ್ ಪರ್ಸೆಂಟ್. ಯಾಕಪ್ಪ ಅಂದ್ರೆ ಸಿ ನಾರ್ಮಲ್ ಮನುಷ್ಯನ್ ನೋಡಿದಾಗ ನಮ್ಗೆ ಏನ್ ಅನ್ಸುತ್ತೆ ಅಲ್ವಾ?
ಹ್ಞೂ ಹೌದೌದು.
ಸೊ ಒಂದೇ ಸಲ ಸಡನ್ ಆಗಿ ಕಂಪ್ಲೀಟ್ ಟರ್ನ್ ಆಗಿರೋದು ನೋಡಿದ್ರೆ, ಆ ಲೆವೆಲ್ ಡೌನ್ ಆಗಿರೋದು, ಆ ಮುಖದಲ್ಲಿ ಚೇಂಜಸ್, ಸೊ ಅದೆಲ್ಲ ನೋಡ್ ಆಮೇಲೆ ಬಿಹೇವಿಯರ್ sir slowly is recovering, normal ಆಗ್ತಾ ಇದ್ದಾರೆ.
ಹ್ಞೂ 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 ಸೊ ಈಗ ಮುಖಚರ್ಯ ಎಲ್ಲ ಈಗ ಬದಲಾಗಿದೆಯಾ? ಹಾಂ, ಓಕೆ. ಹಾಂ,
ಸೊ ಆ crucial moment was that one week whatever he spend in hospital.
ತುಂಬ ಒಳ್ಳೆಯದಾಯಿತು, ಒಳ್ಳೆಯ ಅನುಭವ ನಿಮ್ಮ ಸ್ನೇಹಿತರಿಗೆ ಆಗಿರೋ ಒಂದಷ್ಟು.
So ಅವಾಗ ಖಂಡಿತ ಸರ್,
ನಿಮಗೆ ಅಂದರೆ ನೀವು ಪರ್ಸ್ನಲಿ ಕೇರ್ ತೊಗೊಂಡಿರೋದ್ರಿಂದ, ಅವ್ರ ಹಿಂದೆ ಮುಂದೆ ಎಲ್ಲ ನಿಮಗೆ ಗೊತ್ತಿದ್ದರಿಂದ ನೀವು ಅದನ್ನು ವಾಚ್ ಮಾಡಿ ಇದು ಏನಾಗಿತ್ತು ಅನ್ನೋದನ್ನು ನೀವು ಐಡೆಂಟಿಫೈ ಮಾಡಿದ್ರಿ, ಬೇರೆ ಗೊತ್ತಾಗ್ತಾ ಇರಲಿಲ್ಲ.
ಸರ್ ಖಂಡಿತ ಸರ್. ಅದೇನೋ time sir, it's all time grace of God ಅಂತ ಹೇಳ್ಬೋದು.
ಹ್ಞೂ
ಅದು ಅವರು ಇವರು ಸರ್ ಸಿಕ್ಕಿದ್ದು ಅದೊಂದು ಗುರುಜಿ ಅವರು it's
ಸೊ ನೀವು ಪ್ರೆಸೆಂಟ್ಲಿ ಏನು ಸರ್ ನೀವು ವರ್ಕ್ ಮಾಡೋದು, ಏನು ಮಾಡ್ತಿರೋದು?
ಸರ್ ನಾನು ಪ್ರೈವೇಟ್ ಕಂಪ್ನಿನಲ್ಲಿ ಜಾಬ್ ಮಾಡ್ತಾ ಇದ್ದೆ. ಇವಾಗ ನಾವು ಫಾರ್ ಎಕ್ಸ್ಚೇಂಜ್ ಬೆಂಗಳೂರಲ್ಲೇನೆ.
ಬೆಂಗಳೂರಾ ಇಲ್ಲ ಬೆಂಗಳೂರು ಬಿಟ್ಟು ಹೊರಗಡೆನಾ?
ಬಟ್ ನಾನು ಇದು ಆಗಿದ್ದು ಊರಿಗೆ ಹೋದಾಗ, it's two three weeks back, it's three weeks back.
Okay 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 okay. ಈ ಈಗ ನಿಮ್ಮ ಸ್ನೇಹಿತರು ಚೆನ್ನಾಗಿದ್ದಾರೆ?
Recovering good, ತುಂಬಾ ಚೆನ್ನಾಗಿ.
ಸೂಪರ್ ಸೂಪರ್.
ಯಾಕಪ್ಪ ಅಂದ್ರೆ ನಾನು ಕಾನ್ಸ್ಟೆಂಟ್ ಆಗಿ ಕೇಳ್ತಾ ಇರ್ತೀನಿ.
ಹ್ಞೂ
ಇನ್ಫ್ಯಾಕ್ಟ್ ಗುರುಗಳು ಮತ್ತೆ ಕೇಳಿದ್ರು ಏನಾಗಿದೆ ಅಪ್ಡೇಟ್ಸ್ ಮಾಡ್ತಾ ಇರಿ ಅಂತ.
ಹ್ಞೂ ತುಂಬ ಒಳ್ಳೆಯದಾಯಿತು.
ಆಮೇಲೆ ಹೇ ಹ್ಮ್
ಸೊ ಈಗ ಏನಾಗಿತ್ತು ನಿಮ್ಮ ಸ್ನೇಹಿತರದ್ದು ಅದನ್ನು ನಾನು ಭಗವಾನ್ ಸರ್ ಜೊತೆ ಮಾತಾಡ್ತೀನಿ. ತುಂಬ ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ನ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿದ್ದೀರ, ಇನ್ನೊಂದಷ್ಟು ಜನಕ್ಕೆ ಇದು ಮಾಹಿತಿ ರೀಚ್ ಆಗುತ್ತೆ.
thank you sir. Sir ಬಿಫೋರ್ ಕ್ಲೋಸಿಂಗ್ ಇದು ನಾನು ಏನ್ ಕೇಳೋದಂದ್ರೆ, ಇದು ಯಾರೇ ನೋಡಿದ್ರು ಸತ್ಗೆ ಸಿ ಏನೇ ಆಗ್ಲಿ ಲೈಫಲ್ಲಿ ಆಗುತ್ತೆ, ತೊಂದರೆ ಆಗುತ್ತೆ, ಏನೋ ಕಾಯಿಲೆ ಬರುತ್ತೆ, ಬಟ್ ಒಂದ್ ಸೆಕೆಂಡ್ ಥಾಟ್ ಅನ್ನೋ ತರ ಸರ್, ಈ ತರ ಇದ್ದಾಗ ಇದನ್ನ ವಾಚ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತಲ್ಲ ಈ ತರ ಇಂಪ್ಯಾಕ್ಟ್ ಇರ್ಬೋದು ಅಂತ.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಎರಡು ಆ್ಯಂಗಲಲ್ಲೇ ಹ್ಯಾಂಡಲ್ ಮಾಡೋ ನೋಡಬೇಕು.
ಒಂದ್ಸಲ ನೋಡ್ಬೇಕು, ಗೊತ್ತಿಲ್ಲ.
ಹೌದು ಹೌದು,
ಯಾಕಪ್ಪ ಅಂದ್ರೆ ಇವಾಗ ತುಂಬಾ ಈ ತರ ನಡೀತಾ ಇದೆ ಇವಾಗ, ಪ್ಲಸ್ ಮೈನಸ್ ಅಲ್ವಾ, ನೆಗೆಟಿವ್ಸ್.
ಇದೆ, ಎರಡೂ ಇದೆ, ಎರಡೂ ಇದೆ ಸರ್, ಪ್ಲಸ್ಸು ಮೈನಸ್.
ನಾವು ನಂಬ್ತಿರ್ಲಿಲ್ಲ sir, it's a fact. Hmm ನಾವು ನೋಡಿದಾಗ ಅನಿಸ್ತಾ ಇತ್ತು ಏನೋ ಬಿಡಪ್ಪ ಇದೆ, ಇಟ್ಸ್ ಗೋಯಿಂಗ್ ಆನ್ ಅನ್ನೋ ತರ.
ಹ್ಞೂ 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 ಓಕೆ.
ಬಟ್ ಕಣ್ಣಾರೆ ನೋಡಿದಾಗ ಅದ್ರದ್ದು ಇದು ಗೊತ್ತಾಯ್ತು.
ಹ್ಞೂ
ಜನಗಳು ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಸೊ ಒಂದಷ್ಟು ಜನ ಈಗ ನಿಮ್ಮಂಥವ್ರು ಹೇಳ್ದಾಗಲೇ ಇದೊಂದು ಅವೇರ್ನೆಸ್ ಥರ ಕ್ರಿಯೇಟ್ ಆಗುತ್ತೆ ಸರ್.
ಇಲ್ಲ ನಿಜ, ಖಂಡಿತ ಸರ್, ದಷ್ಟು ದಷ್ಟು ಹ್ಮ್ ಅದಕ್ಕೆ ಹೌದು ಹೌದು ಹೌದು.
ಇಲ್ಲಾಂದರೆ ಇದು ಗೊತ್ತಾಗೋದಿಲ್ಲ, ಏ ಬಿಡು ಅಂದ್ಬಿಡ್ತಾರೆ. ನಿಮ್ಮದು ಕ್ವಾಲಿಫಿಕೇಷನ್ ಸರ್?
ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ ಸರ್. ನಾನು ಬಿ ಮಾಡಿದೆ, ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ.
ಓಕೆ, ಇಂಜಿನಿಯರಿಂಗ್. ಹ್ಞೂ okay, ಒಳ್ಳೇದಾಗಲಿ ತಮಗೆ.
Right right
ನಮಸ್ಕಾರ sir.
thank you sir, thank you thank you.
Okay sir, bye.
ಗುರುಗಳಿಗೆ ಇನ್ನೊಮ್ಮೆ ನಮಸ್ಕಾರ. Thank you, thank you.
ನಮಸ್ಕಾರ ನಮಸ್ಕಾರ.
Okay. ಹಾಂ, ಸೊ ಏನು ಸಮಸ್ಯೆ ಇತ್ತು ಸರ್ ಇವ್ರದ್ದು?
ಏನಿಲ್ಲ, ಇವ್ರು ಫೋನ್ ಮಾಡಿ ಹಿಂಗೆ ಕೋಮಾ ಸ್ಟೇಜಲ್ಲಿದ್ದಾರೆ,
ಹ್ಞೂ ಹ್ಞೂ
ಏನಾದರೂ ಮಾಡೋಕ್ಕಾಗತ್ತಾ ಗುರುಗಳೇ, ನಿಮ್ಮ ಎಪಿಸೋಡ್ ನೋಡಿದ್ದೀನಿ, ಸುಮಾರು ಜನ ಹಾಸ್ಪಿಟ್ಲಲ್ಲಿ ಸತ್ತೋಗೋರು ಉಳ್ಕೊಂಡಿದ್ದಾರೆ, ಮಾತಾಡಿರೋದೆಲ್ಲ ಕೇಳಿದ್ದೀವಿ.
ಹ್ಞೂ
ಇದು ನೋಡಿ ಸರ್, ತುಂಬ ಕೋಮಾ ಸ್ಟೇಜ್ಗೆ ಹೋಗಿ ಮೈಂಡ್ಗೂ ನಮ್ಮ ಬಾಡಿಗೂ ಕನೆಕ್ಷನ್ ತಪ್ಪೋದರೆ ಭಾಳ ಕಷ್ಟ ಆಗುತ್ತೆ, ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಮುಂಚೆ ಬಂದರೆ ಒಳಗಡೆ ಇರ್ತಕ್ಕಂಥ ನೆಗೆಟಿವ್ ಈ ಕನೆಕ್ಷನ್ ಕಟ್ ಮಾಡಿ ಆ ದೇಹನ ಕರ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತವೆ.
ಹ್ಞೂ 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 ಹ್ಞೂ
ಎಷ್ಟೋ ಜನ ಮೂರು ದಿವಸ ಆಗೋಯ್ತು, ನಾಲ್ಕು ದಿವಸ ಆಗೋಯ್ತು, ಮೈಂಡ್ ಕ್ಯಾಚ್ ಮಾಡ್ತಾಯಿಲ್ಲ, ಡಾಕ್ಟ್ರು ಏನೂ ಆಗಲ್ಲ ತೊಗೊಂಡೋಗಿ ಅಂತ ಹೇಳ್ಬಿಡ್ತಾರೆ, ಕಳಿಸ್ಬಿಡ್ತಾರೆ.
ಕಳಿಸ್ಬಿಡ್ತಾರೆ.
ಯಾಕಂದರೆ ಅಷ್ಟೊತ್ತಿಗಲ್ಲೇ ಅದ್ರ ಕೆಲಸ ಮುಗಿಸಿರ್ತದೆ ಅದು.
ಹೌದು. ಹ್ಞೂ
ಇದು ಯಾವಾಗ ನಮ್ಮ ಸುಸ್ತಾಗಿ ಕೆಳಗಡೆ ಬಿದ್ದು ಜ್ಞಾನ ಹೋಗಿದಾದ ತಕ್ಷಣ ನೀನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮಲಗಿಸಿ I C ಯುಗೆ ಹಾಕಿ ಆ ಅಡ್ಮಿಟಿಂಗ್ ಇದು ಎಲ್ಲ ಆಕ್ಸಿಜನ್ ಕೊಡೋ ಟೈಮಲ್ಲಿ ಬಂದರೆ ಒಳಗಡೆ ತೆಗೆದುಬಿಟ್ರೆ ಏನಾಗುತ್ತೆ, ಇವ್ರ ಬಾಡಿ ಸಪೋರ್ಟ್ ಮಾಡಿಬಿಡ್ತದೆ,
ಹ್ಞೂ ಸೊ ರಿಕವರಿ ಆಗೈತಾರೆ.
ರಿಕವರಿ ಆಗಿಬಿಡ್ತಾರೆ.
ಹ್ಞೂ
ಇಲ್ಲಿ ಎಲ್ಲಿ ಏನಾಗಿತ್ತು ಅನ್ನೋದು ಒಂದು ದೊಡ್ಡ ನೆಗೆಟಿವ್ಗಳೇ, ಪ್ರತಿಯೊಂದು ನೆಗೆಟಿವ್ನೇ.
ಹ್ಞೂ ಹ್ಞೂ ಹ್ಞೂ
ಎದೆ ಭಾಗದಲ್ಲಿ ಉಸಿರಾಟದ ತೊಂದರೆ ಮಾಡೋದಕ್ಕೆ ಒಂದು ನೆಗೆಟಿವ್,
ಹ್ಞೂ ಹ್ಞೂ ಹ್ಞೂ
ತಲೆ ಹಿಂಭಾಗ ಕನೆಕ್ಷನ್ ಕಟ್ ಮಾಡೋಕ್ಕೆ ಒಂದು ನೆಗೆಟಿವ್,
ಹ್ಞೂ
ಸೊಂಟದಲ್ಲಿ ಎದ್ದೊಳಕ್ಕಾಗದೇ ಇರೋದಕ್ಕೆ ಒಂದು ನೆಗೆಟಿವ್.
ಹ್ಞೂ ಹ್ಞೂ
ಇವು ಯಾವು ಸೇರಿಕೊಂಡು ಊಟ ಮಾಡೋಕ್ಕೆ ಬಿಡಲ್ಲ, ಊಟ ಮಾಡೋಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ
ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಿರ್ತಾರೆ ಈ ಬಾಡಿಯಿಂದ ಆಚೆ ಕಡೆ ಬರೋದಕ್ಕೆ.
<laughs> ಓಕೆ.
ಇದು ಇಂಗ್ಲೀಷ್ ಪಿಕ್ಚರ್ ಟೈಪ್. ಇದು ನಾಲ್ಕು ಜನಕ್ಕೆ ಒಂದು ಜೈಲಲ್ಲಿ ಹಾಕ್ಬಿಟ್ರೆ ಒಬ್ಬ ಮಣ್ಣೆತ್ಕೊಂಡು ಹೋಗೋಕ್ಕೆ, ಒಬ್ಬ ಕೆರಿಯೋದಕ್ಕೆ, ಒಬ್ಬ ಇದು ಮಾಡೋದಕ್ಕೆ, ಒಳಗಡೆ ನುಗ್ಗೋದಕ್ಕೆ, ಜಾಗ ಮಾಡೋದಕ್ಕೆ ಸ್ಕೆಚ್ ಹಾಕ್ತಾರಲ್ಲ ಆ ಥರ.
ಹಾಂ. ಹ್ಞೂ. ಪ್ಲ್ಯಾನ್. ಹಾಂ.
ಈ ಒಳಗಡೆ ಬಂದು ನೆಗೆಟಿವ್ಗಳು ಭಾಳ ದಿವಸ ಆಗ್ಬಿಟ್ರೆ ನೀವು ತುಂಬ ಚೆನ್ನಾಗಿರ್ತೀರ, ಸಾಯಂಕಾಲ ಒಂಚೂರು ಜ್ವರ ಬರ್ತದೆ, ಇಲ್ಲ ಹೆಚ್ಚು ಕಮ್ಮಿ ಆಗುತ್ತೆ, ಬೆಳಗ್ಗೆ ಅಷ್ಟೊತ್ತಿಗೆ ಔಟು.
ಹ್ಞೂ. ತುಂಬ ಇದು ಕೆಲವು ಕಡೆ ಆಗಿದೆ.
ಅದಕ್ಕೆ ಯಾವಾಗಲೇ ನಾನು ಹ್ಯಾಂಡ್ಸಮ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ ಅಂತ ಹೇಳ್ಕೋಬಾರ್ದು.
ಹ್ಞೂ ಹ್ಞೂ
ನಮ್ಮಲ್ಲಿ ಏನೋ ಒಂದು ನ್ಯೂನತೆ ಎಲ್ಲೋ ಒಂದು ಕಡೆ ಕಾಡಿಸ್ತಾ ಇರ್ತದೆ, ಅದು ಯಾವತ್ತು ಹೊಡಿತಿದೆ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಅಲರ್ಟ್ ಇರಬೇಕು.
ನಾನು ತುಂಬ ಚೆನ್ನಾಗಿದ್ದೀನಿ ಅನ್ನೋರಿಗೆ ಒಂದು ಕಾಯಿಲೆ ರೂಪದಲ್ಲಿ ಕರ್ಕೊಂಡೋಗ್ತವೆ, ಇನ್ನೊಂದು ಕೆಟ್ಟ ದಾರಿ ತೋರಿಸ್ಬಿಟ್ಟು ಅವ್ರನ್ನ ಕರ್ಕೊಂಡೋಗಿ ಜೈಲಲ್ಲಿ ಕುಂಡ್ರಿಸ್ತವೆ.
ಹ್ಞೂ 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 ಹ್ಞೂ
ಕೆ ಮಾಡಬಾರ್ದು ಕೆಲಸ ಮಾಡಿ ಕರ್ಕೊಂಡೋಗ್ತವೆ ಜೈಲಿಗೆ, ಕಳ್ತನ ಮಾಡಿಸಿ ಜೈಲಿಗೆ ಕರ್ಕೊಂಡೋಗ್ತವೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಒಳಗಡೆ ಇರ್ತಕ್ಕಂಥ ಎಂಥ ಕ್ಯಾರೆಕ್ಟರ್ ಇರ್ತವೆ ಗೊತ್ತಿರಲ್ಲ ನಮಗೆ.
ಹ್ಞೂ ಹ್ಞೂ
ಆ ಕ್ಯಾರೆಕ್ಟ್ರುಗಳು ಡೆವಲಪ್ ಆಗ್ತಾ ಇರ್ತವೆ.
ಹ್ಞೂ ಹ್ಞೂ.
ಇವ್ರ ಬಾಡಿಲಿ ಇವನ್ ವೇಸ್ಟು ಬೇಡ, ಇವನ್ ಬಾಡಿಯಿಂದ ಆಚೆ ಕಡೆ ಹೋಗ್ಬೇಕು, ಇವ್ರು ಬರೋಕ್ಕಾಗಲ್ಲ.
ಹಾಂ. ಹ್ಞೂ ಹ್ಞೂ
ಒಂದು ಸರಿ ಒಳಗಡೆ ಬರೋಕ್ಕೆ ಮಾತ್ರ ಪರ್ಮಿಷನ್, ಹೊರಗಡೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅದು ಯಾರನ್ನ ಎಕ್ಸ್ಪೋಲ್ಟ್ ಇದ್ದು ಕೈ ಹಾಕಬೇಕು, ತೆಗಿಬೇಕು.
ಹ್ಞೂ
ಇಲ್ಲ ಪೂಜೆ ಪುನಸ್ಕಾರ ಮಾಡೋದಾಗ ಏನಾರು ಅಚಾನಕ್ ಅವ್ರ ಮನೆ ದೇವರು ಕಾಪಾಡ್ಬಿಟ್ರಂದ್ರೆ ಪಟ್ಟಂತ ಹೋಯ್ತು ಅಂದ ತಕ್ಷಣ ತೆಗೆದೆ.
ಹ್ಞೂ
ಇಲ್ಲ ಅಂದರೆ ಅದನ್ನು ಕೆಣಕ್ಬಿಟ್ರೆ, ಮೈ ಮೇಲೆ ಬರ್ಸಿ ಮಾತಾಡ್ಸೋದು, ಮಟ್ಟೋದು, ಕುಣಿದು ಇದು ಮಾಡೋದು, ಮಟ್ಟೋದು ಮಾಡಿಬಿಟ್ರೆ ಅವ್ರ ಜನ್ಮಾಪಿ ಹೋಗಲ್ಲ, ತಿರುಗಿ ಎರಡು ತಿಂಗಳು ಬಂದೇ ಬರ್ತದೆ ಓಪನ್.
ಹ್ಞೂ. ಸೊ ಅದನ್ನು ಕೋಪ ಬರ್ಸ್ದಂಗೆ, ಅದಕ್ಕೆ ರೇಗಿಸ್ದಂಗೆ.
ಸರ್ ಅದು ಒಳಗಡೆ ಎದೆ ಭಾಗ, ಹೊಟ್ಟೆ ಭಾಗ, ಬೆನ್ನು, ಸೊಂಟ, ತಲೆ ಭಾಗ.
ಹ್ಞೂ ಹ್ಞೂ
ನಾನು ಹೊಟ್ಟೆ ಭಾಗದಲ್ಲಿ, ಎದೆ ಭಾಗದಲ್ಲಿ ಇದ್ದಿದ್ದು, ತಲೆ ಹಿಂಭಾಗ ಇದ್ದಿದ್ದು, ಸೊಂಟದಲ್ಲಿ ಇದ್ದಿದ್ದನ್ನ ತೆಗೆದುಬಿಟ್ಟೆ.
ಹ್ಞೂ.
ಬೆಳಗ್ಗೆ ಎಷ್ಟೊತ್ತಿಗೆ ರಿಕವರಿ ಆದರು.
ಒಂದೇ ದಿವಸದಲ್ಲಿ.
ಹಾಂ, ರಿಕವರಿ ಆಗ್ಬಿಟ್ರು.
ಹ್ಞೂ
ಅಲ್ಲೇ ಕಣ್ಬಿಟ್ರು, ಮಾತಾಡ್ತಾವ್ರೆ, ಊಟ ಬೇಕು ಅಂತ ಕೇಳ್ತಾವ್ರೆ, ಮಾಡ್ತಾವ್ರೆ.
ಹ್ಞೂ.
ಗುರುಗಳೇ ತುಂಬ ಚೆನ್ನಾಗಿ ಆಗ್ಬಿಟ್ರು, ಇವತ್ತು ಮಧ್ಯಾಹ್ನದ ಒಳಗಡೆ ಇನ್ನೂ ರಿಕವರಿ ಆಗ್ತಾವ್ರೆ ಅಂತ ಡಾಕ್ಟ್ರ್ ಹೇಳ್ತಾವ್ರೆ.
ಸೊ ಆಲ್ರೆಡಿ I C ಯುನಲ್ಲಿ ಇದ್ದಿದ್ದ ಪೇಷಂಟ್ ಇದು.
ಹಾಂ, icu ಇದ್ದಿದ್ದು ಪೇಷಂಟು.
ಹ್ಞೂ
ಸೊ ಆಯಿತು, ಎರಡು ದಿನ ಆಯಿತು, ನಾನು ಕ್ಲೀನ್ ಮಾಡಿದೆ, ಬಿಟ್ಬಿಟ್ಟೆ.
ಹ್ಞೂ
ಮತ್ತೆ ಇದ್ದಕ್ಕಿದ್ದಂಗೆ ಸುಸ್ತಾಗ್ಬಿಟ್ರು.
ಹ್ಞೂ
ಮತ್ತೆ ಇದಕ್ಕೆ ತಲೆನೋವು ಜಾಸ್ತಿ, ತಲೆನೋವು ತಡ್ಕೊಳಕ್ಕಾಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ಇಂಜೆಕ್ಷನ್ಗಳು ಕೊಡ್ತಾವ್ರೆ.
ಹ್ಞೂ ಹ್ಞೂ.
ತಿರ್ಗಾ ಫೋನ್ ಮಾಡೋದು, ಯಾಕೋ ತಿರ್ಗಾ ಮ ಮನಗ್ಬಿಟ್ರು ಸರ್, ತಲೆನೋವು ಅಂತ ಇದ್ದಾರೆ ಸಿಕ್ಕಾಪಟ್ಟೆ ಅಂತಂದ್ರೆ.
ಸರಿ. ಹ್ಞೂ
ಮೊದಲೇ ಹೇಳೋಕ್ಕಾಗಲ್ವಂತೆ. ಅಯ್ಯೋ ಮೊನ್ನೆನೇ ಎಷ್ಟೋ ಕೆಲಸ ಮಾಡಿದ್ದೀರ ಪಾಪ, ಎತ್ಕೋತಿದ್ದೆ, ಪದೇ ಪದೇ ನಿಮ್ಗೆ ಫೋನ್ ಮಾಡೋಕ್ಕೆ ನನಗೆ ಬೇಜಾರು ಸರ್. ಅವ್ರು ಈಚೆಗೆ ಬರೋವರೆಗೂ ನೀವು ತಲೆ ಕೆಡಿಸ್ಕೋಬೇಡಿ, ಫೋನ್ ಮಾಡಿ, ನನ್ನ ಕೈಯಲ್ಲಾಗಿದ್ದು ನಾನು ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತೀನಿ.
ಹ್ಞೂ. ಹೌದು.
ಅದರೊಳಗೇನೈತೆ?
ಹ್ಞೂ
ನೀವು ಕಷ್ಟಪಟ್ಟು ನಿಮ್ಮ ದುಡ್ಡಿಗೂ ವ್ಯಾಲ್ಯೂ ಇದೆ, ನನ್ನ ಕೆಲಸಕ್ಕೂ ವ್ಯಾಲ್ಯೂ ಇದೆ.
ಹ್ಞೂ
ನಾವು ಕೆಲಸ ಮಾಡೋದು ಧರ್ಮ ಅದು.
ಹೌದು.
ಕೊನೆಗೆ ನಿಮಗೆ ನಿನ್ನೆ ಸಾಯಂಕಾಲದಿಂದ ನೋವು ಸ್ಟಾರ್ಟ್ ಆಗಿಬಿಡ್ತು, ತಲೆನೋವು ಇದೆ.
ಹ್ಞೂ
ಆವತ್ತು ತಿರ್ಗಾ ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಸಮಾಧಿಗೆ ಹೋದೆ.
ಹ್ಞೂ
ಸಮಾಧಿಗೆ ಹೋಗಿ ಚೆಕ್ ಮಾಡಿದ್ರೆ ಆಲ್ರೆಡಿ ಒಂದು ನೆಗೆಟಿವ್ ತಪ್ಪಿಸ್ಕೊಂಡಿದ್ದಿದ್ದು ತಲೆ ಒಳಗಡೆ ಪ್ರೆಷರ್ ಕೊಡ್ತಾಯಿದೆ,
ಹ್ಞೂ ಹ್ಞೂ ಹಾಗಾಗಿ ಅವ್ರಿಗೆ ತಲೆನೋವು ಶುರುವಾಗಿದೆ, ಹ್ಞೂ
ಸ್ಟಾರ್ಟ್ ಆಗ್ಬಿಡ್ತು. ಅದು ಒಂದು ಒಂದು ಅರವತ್ತು ಅರವತ್ತೈದು ವರ್ಷ ಇರ್ಬೋದು. ಅದನ್ನು ಲಾಕ್ ಮಾಡಿ ಹೊರಗಡೆ ತೆಗೆದ ತಕ್ಷಣ ಹನ್ನೆರಡು ಗಂಟೆ ಒಂದು ಗಂಟೆ ಒಳಗಡೆ ಎದ್ದು ಕೂತ್ಕೊಂಡು ಏನೋ ಟಿಫನ್ ಎಲ್ಲ ಕೊಟ್ಟವ್ರೆ, ತಿಂದವ್ರಂತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚೆನ್ನಾಗಾಗ್ಬಿಟ್ರು. ಅಲ್ಲಿಂದ ಆಚೆಗೆ ನಾನು ನೋಡಿಬಿಟ್ಟು ಫುಲ್ ಎಲ್ಲ ಬಾಡಿಯೆಲ್ಲ ವಾಶ್ ಮಾಡಿ ಇಂಚಿಂಚು ಚೆಕ್ ಮಾಡಿ ಸ್ಟ್ರಾಂಗಾಗಿ ಏನು ಮಾಡಬೇಕು ಆ ಕೆಲಸ ಮಾಡಿಬಿಟ್ಟೆ.
ಹ್ಞೂ
ಕೊನೆಗೆ ಅವ್ರು ರೆಡಿ ಆದಮೇಲೆ, ಇಲ್ಲ ಯಾವ ಗುರೂಜಿಯವರು, ನಾನು ಮಾತಾಡ್ಬೇಕು ಅವ್ರ ಹತ್ರ, ನೀನು ರೆಡಿ ಆಗಪ್ಪ ಅವ್ರ ಹತ್ರ ಮಾತಾಡಿಸ್ತೀನಿ ಅಂದ್ರೆ.
ಹ್ಞೂ
ಸರಿ ಮಾತಾಡಲಿ ಬಿಡಿ ಅಂದ್ಬಿಟ್ಟು ನಾನು ಸುಮ್ಮನಾದೆ.
ಹ್ಞೂ
ಯಾಕಂದ್ರೆ ನಿಜವಾಗ್ಲೂ ನನ್ನ ಕೈಲಿ ಇವರು ಮಾಡಿಸ್ಲಿಲ್ಲ ಅಂತಂದರೆ, ಇವ್ರು ಬರಲಿಲ್ಲ ಅಂದರೆ ಆ ವ್ಯಕ್ತಿ ಇವತ್ತು ಇರ್ತಾ ಇರಲಿಲ್ಲ.
ಹ್ಞೂ
ಪಾಪ ಯಾವ ಊರು ಏನು ಎತ್ತ ಏನು ಹೇಳೋದು ಬೇಕಾಗಿಲ್ಲ.
ಹ್ಞೂ
ಅವ್ರ ಪಾಪ ಎಜುಕೇಟೆಡ್ ಪೀಪಲ್ಸು, ಒಂದು ರೀತಿ ಪಬ್ಲಿಕ್ ಆದರೆ ಮರ್ಯಾದೆ ಪ್ರಶ್ನೆ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು.
ಹ್ಞೂ
ಅದಕ್ಕೆ ದಯವಿಟ್ಟು ಹೇಳಲ್ಲ, ಈ ಥರ ತೊಂದರೆ ಅನ್ಭವಿಸೋ ನಾಲ್ಕು ಜನಕ್ಕೆ ಮುಟ್ಲಿ ಅಂತ ನಾನು ಮಾತಾಡಿಸೋದು.
ಹ್ಞೂ ಹ್ಞೂ
ನಿಮ್ಮನ್ನು ಮಾತಾಡಿಸಿ ನಾನು ಪ್ರಚಾರ ಮಾಡಬೇಕಾದ ಏನಿಲ್ಲ.
ಬಟ್ ಆ ಸಬ್ಜೆಕ್ಟ್ ಗೊತ್ತಾಗಬೇಕಲ್ಲ ಸರ್, ಹಿಂಗಾಗೇ ಇತ್ತು ಅಂತ. ಹಾಗಾಗಿ ಅವರು ಅವರಾಗೆ ಅವರು ಮಾತಾಡಬೇಕು.
ಹಾಂ, ಸಬ್ಜೆಕ್ಟ್ ಗೊತ್ತಾಗೋದಕ್ಕೆ ಅವ್ರು ಹೇಳಿದ್ರೆ ಸ್ವಲ್ಪ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ.
ಹೌದು.
ಅದಕ್ಕೋಸ್ಕರ ಫೋನ್ ಮಾಡಿಕೊಡ್ತೀನಿ ಮಾತಾಡಿ ಅಂದೆ.
ಹ್ಞೂ
ಕೆಲವು ಜನ ಮಕ್ಕಳಾಗ ಮದುವೆ ಆಗದೆ ಇರ್ತಕ್ಕಂಥವ್ರು ಇರ್ತಾರೆ, ಅವ್ರನ್ನೆಲ್ಲ ತೋರ್ಸೋಕೆ ನಾವು ಇಷ್ಟಪಡಲ್ಲ.
ಹ್ಞೂ ಬೇಡ.
ಆಮೇಲೆ ಆ ಕೆಲವು ಅವ್ರು ಮಾತಾಡ್ತಕ್ಕಂಥ ಭಾಷೆಗಳು ಹೊರ್ಗಡೆ ಜನಕ್ಕೆ ಗೊತ್ತಾಗ, ಓ ಇವ್ರು ಇರ್ಬೋದು, ಇವನೇನು ಇವ್ರ ವಾಯ್ಸ್ ಹಿಂಗೆ ಬರ್ತಾಯಿದೆ, ಜನ ಗೆಸ್ ಮಾಡ್ತಾರೆ.
ಹ್ಞೂ ಹೌದು.
ಅದಕ್ಕೆ ನಾನು ಕ್ರಿಟಿಕಲ್ ಹೆಣ್ಮಕ್ಳ ವಿಷಯ ಬಂದಾಗ ನೋಡಿದ್ರು ನೋಡ್ಬೋದು, ಕೇಳಿದ್ರು ಕೇಳ್ಬಾರ್ದು, ನಾನು ಬಿಟ್ಬಿಡ್ತೀನಿ ಮಾತಾಡೋಕೆ, ನಾನೇ ಹೇಳ್ಬಿಡ್ತೀನಿ.
ಹ್ಞೂ
ಕೆಲವನ್ನ ವಿಷಲ್ ಕೊಟ್ಬಿಡ್ತೀನಿ, ಕೊಟ್ಬಿಟ್ಟು ನಾನೇ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳ್ತೀನಿ ಅಂದರೆ ಆ ಥರ ತೊಂದರೆಗಳು ನಾವು ಎದುರುಗಡೆ ಕೂತ್ಕೊಂಡು ಮಾತಾಡೋದು ಬೇಡ, ನಾನು ಎಲ್ಲೋ ಕೂತ್ಕೊಂಡು ಅದನ್ನು ಕ್ರ ಕಂಟ್ರೋಲ್ ಮಾಡ್ತೀನಿ. ಇದು ದೊಡ್ಡ ವಿಷಯ.
ಸೂಪರ್.
ನನ್ನ ಮುಂದಿನ ಎಪಿಸೋಡು ಒಂದು ಇದೇ ಥರ ಕ್ರಿಟಿಕಲ್ ಕ್ರಿಟಿಕಲ್.
ಹ್ಞೂ ಸೊ ಅದು ಮಾತಾಡೋಣ. ಸೊ ವೀಕ್ಷಕರು, ಯಾಕಂದರೆ ಈಗ I C ಯುನಲ್ಲಿ ಇದ್ದಿದ್ದ ಪೇಷೆಂಟು ಅವರನ್ನು ಸಾಮಾನ್ಯವಾಗಿ ಡಾಕ್ಟರ್ಗಳು ಅವರು ಅಂದರೆ ರಿಪೋರ್ಟ್ಗಳು ನೋಡ್ಕೊಂಡು ಏನು ಬೇಕೋ ಮೆಡಿಸಿನ್ ಕೊಡ್ತಾರೆ. ಅದು ಬಿಟ್ಟು ಕೂಡ ಯಾರು ಆ ವ್ಯಕ್ತಿ ಪರ್ಸ್ನಲಾಗಿ ಗೊತ್ತಿತ್ತು ಅವ್ರಿಗೆ ಈ ಆ ಒಂದು ಬಾಡಿ ನೋಡಿ, ಅವರ ಒಂದು ಮುಖಚರ್ಯೆ ನೋಡಿ ಇದೇನೋ ಬೇರೆ ತೊಂದರೆ ಇದೆ ಅಂತ ಅವ್ರಿಗೆ ಅನಿಸಿದೆ. ಯಾಕಂದರೆ ಅವರು ಸಾಮಾನ್ಯ ಸಣ್ಣ ಪುಟ್ಟ ಜನ ಅಲ್ಲ, ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗುತ್ತೆ, ಒಂದಷ್ಟು ಎಜುಕೇಟೆಡ್ ಕುಟುಂಬ.
ಅವ್ರಿಗೆ ಇದು ಫೀಲಿಂಗ್ ಇದರಲ್ಲಿ ಏನೋ ಬೇರೆ ಇದೆ ಅಂತ ಅನುಮಾನ ಬಂದು ಭಗವಾನ್ ಸರ್ನ ಕಾಂಟ್ಯಾಕ್ಟ್ ಮಾಡಿ ಆದಮೇಲೆ ಅದು ಕೇಸ್ ಅವ್ರು ಅಟೆಂಡ್ ಮಾಡಿ ಕ್ಲಿಯರ್ ಮಾಡಿಕೊಟ್ಟವ್ರೆ. ಸೊ ಅವರಲ್ಲಿ ಕೂಡ ನೆಗೆಟಿವ್ ಇತ್ತು. ಸೊ ಅದನ್ನು ಅವ್ರು ರಿಮೂವ್ ಮಾಡಿ ಆದಮೇಲೆ ರಿಕವರಿ ಆಗಿದ್ದಾರೆ. ಇವತ್ತು ಅವರು ಆರಾಮಾಗಿದ್ದಾರೆ. ಸೊ ಅವ್ರು ನಾವು ಮಾತಾಡಿಸಿದ್ದು ನಮಗೂ ಒಂದು ಖುಷಿ ಕೊಟ್ಟೈತೆ. ಅವರು ಕೂಡ ಒಂದು ಚೆನ್ನಾಗಿ ಅದ್ರ ಬಗ್ಗೆ ಇದ್ರ ನಾವು ನಂಬಿಕೆಯೇ ಇರಲಿಲ್ಲ, ಇಂಥ ಒಂದು ನಂಬೋರು ಅಲ್ಲ ನಾವು. ಬಟ್ ಈ ಕೇಸಲ್ಲಿ ನಂಬಿಕೆ ಬಂತು. ನಮ್ಮದೇ ಒಂದು ರಿಸಲ್ಟ್ ಇರೋ ಕೇಸ್ನ ನಾನು ಮಾತಾಡಿದ್ದೀನಿ ಅಂತ ಅವರು ಖುಷಿಯಾಗಿ ನಿಮ್ಮ ಮುಂದೆ ಮಾತಾಡಿದ್ದಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಭಗವಾನ್ ಸರ್ ಜೊತೆ ಎಪಿಸೋಡ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಸೊ ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.